ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ವಿಷಯ ಮಾತನಾಡಲೇಬೇಕು. ದಶಕದ ಮಹೋತ್ಸವ ಅದು ಅದು ತುಂಬಾ ಡಿಫ್ರೆಂಟ್ ಆಗಿತ್ತು. ಅವರ ಡ್ಯಾನ್ಸು, ಪ್ರತಿಮಾ ಮತ್ತು ತ್ರಿವಿಕ್ರಮ್ ಅವರ ಡ್ಯಾನ್ಸ್ ಇರ್ಬೋದು, ತ್ರಿವಿಕ್ರಮ್ ಅವರ ಕೆಲವೊಂದು ಮಾತುಕತೆ ಇರ್ಬೋದು, ಅವೆಲ್ಲ ಸೂಪರಾಗೇ ಇತ್ತು. ಅದಲ್ಲದೆ ತ್ರಿವಿಕ್ರಮ್ ಅಂದ ತಕ್ಷಣವೇ ನಿಜವಾಗ್ಲೂ ಕೂಡ ಅವ್ರ ಒಳಗಡೆ ಒಂದು ಮಗುನಂತ ಮನಸ್ಸಿದೆ. ಮನುಷ್ಯ ತುಂಬಾ ಮೆಚುರಿಟಿ ಇರೋ ಮನ್ ಮನುಷ್ಯ, ಎಲ್ಲವನ್ನು ಕೂಡ ಎದುರಿಸೋಕ್ಕೆ ತಾಕತ್ತಿರುವ ಮನುಷ್ಯ, ಯಾವುದ್ರ ಬಗ್ಗೆನೂ ಅಷ್ಟಾಗಿ ಯೋಚನೆ ಮಾಡಲ್ಲ. ಅವರ ಮುದ್ದು ಸೊಸೆ ಸೀರಿಯಲ್ಲು ತುಂಬಾ ಆಯಿತಾ ಸಕ್ಸಸ್ಫುಲ್ಲಾಗಿ ಹೋಗ್ತಾ ಇದೆ. ಐವತ್ತರ ಸಂಚಿಕೆ ಆಯಿತಾ ನಿಜವಾಗ್ಲೂ ತುಂಬಾ ಸೂಪರಾಗಿ ಮೂಡಿ ಬರ್ತಾ ಇದೆ. ಅದಲ್ಲದೆ ಮುದ್ದು ಸೊಸೆ ಸೀರಿಯಲ್ಲು ಐವತ್ತು ಸಂಚಿಕೆಗೆ ಒಳ್ಳೆ ಟಿ ಆರ್ ಪಿ ತಗೊಂಡಿದೆ. ಅಂದರೆ ಪ್ರೇಕ್ಷಕರ ಮನಸ್ಸಲ್ಲಿ ಬೇರೂರ್ತಿದೆ ಅಂತಲೇ ಹೇಳ್ಬೋದು. ಸೀರಿಯಲ್ಲು ನೋಡಿ, ಮುದ್ದು ಸೊಸೆ ಸೀರಿಯಲ್ಲು ಸ್ಟಾರ್ಟಿಂಗು ಆಯಿತಾ ಟೇಕಪ್ ತಗೊಂಡು, ಆಮೇಲೆ ಎಲ್ಲೋ ನಂಗೆ ಡ್ರಾಪ್ ಆಯ್ತೇನೋ ಅಂದ್ಕೊಂಡೆ. ಬಟ್ ಈಗ ಏನು ಮ್ಯಾರೇಜ್ ಇರ್ಬೋದು, ಆ ಮ್ಯಾರೇಜು ಎಪಿಸೋಡ್ಸ್ ಇರ್ಬೋದು, ಈಗ ಪ್ರತಿಮಾ ಮತ್ತು ನಮ್ಮ ತ್ರಿವಿಕ್ರಮ್ ಅವರ ಒಂದು ಎಪಿಸೋಡ್ಸ್ ಇರ್ಬೋದು, ಎಲ್ಲವೂ ಕೂಡ ಸೂಪರ್ ಡೂಪರಾಗಿ ಬರ್ತಾ ಇದೆ. ಮತ್ತು ನಮ್ಮ ಮುದ್ದು ಸೊಸೆ ಒಳ್ಳೆ ಟೇಕಪ್ ತಗೊಂಡಿದೆ, ಪ್ರೇಕ್ಷಕರ ಮನಸ್ಸಲ್ಲಿ ಜಾಗ ಪಡಿತಾ ಇದೆ, ಪ್ರೇಕ್ಷಕರ ಮನಸ್ಸಲ್ಲಿ ಬೇರಿಳಿತಾ ಇದೆ ಈ ಸೀರಿಯಲ್ ಅನ್ನೋದು ಗೊತ್ತಾಗ್ತಿದೆ. ಯಾಕೆಂದರೆ ಪ್ರೇಕ್ಷಕರ ಮನಸ್ಸಲ್ಲಿ ಅದು ಬೇರಿಳಿಬೇಕು, ಅವಾಗಲೇ ಒಂದು ಸೀರಿಯಲ್ ಇಟ್ಟಾಗ ಇಲ್ಲ ಗುರು ಒಂದು ಎಪಿಸೋಡ್ ಮಿಸ್ ಮಾಡದೆ ನೋಡಬೇಕು ಅಂತ ಪ್ರೇಕ್ಷಕನಿಗೆ ಅನ್ನಿಸ್ಬೇಕು. ಆ ರೀತಿ ಮಾಡ್ತಾ ಇದೆ ಮುದ್ದು ಸೊಸೆ ಸೀರಿಯಲ್ಲು. ಅದಲ್ಲದೆ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ಬಿಗ್ ಬಾಸು ರನ್ನರ್ ಅಪ್, ಸರಿನಾ? ಅದನ್ನು ಅವರು ಒಂದು ಚೂರು ಕೂಡ ಯಾವುದೇ ಫೀಲಿಂಗ್ ಇಲ್ಲದೆ, ಆಯಿತು ಗುರು ನಾನು ರನ್ನರ್ ಅಪ್ ಆಗಿದ್ದೀನ, ಓಕೆ it's okay ಅಂತೇಳಿ ಇಮ್ಮಿಡಿಯೇಟಾಗಿ ಅವರು ಮುದ್ದು ಸೊಸೆ ಸೀರಿಯಲ್ಗೆ ಕಮಿಟ್ ಆಗಿದ್ದು ಮತ್ತೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾರಾಜಿಸ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಅದಲ್ಲದೆ ದಶಕದ ಮಹೋತ್ಸವದಲ್ಲಿ ಏನು ನಮ್ಮ ಅನುಪಮ ಗೌಡವರು ಮತ್ತೆ ಒಂದು ಬಿಗ್ ಬಾಸು ನೆನಪನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಮೋಕ್ಷಿತ್ ಅವ್ರ ಹೆಸರನ್ನ ಮತ್ತೆ ತಂದು ಅವ್ರ ಫೋಟೋ ತೋರಿಸಿ ನೀವು ಮದುವೆ ಆಗೋ ಹುಡುಗಿ ಈಗಿರ್ಬೇಕಾ ಅಂತ ಕೇಳಿ, ಆಮೇಲೆ ತುಂಬಾ ಅಂದರೆ ಏನು ಗೊತ್ತಾ ನೋಡಿ, ನಾನು ಹೇಳಿದ ತಕ್ಷಣ ಹಾಗೆ ಹೀಗೆ ನೋಡಿ, ಒಂದು ಶೋ ಅಲ್ಲಿ ಏನು ನಡೆದಿರುತ್ತೆ ನಾವು ಅದನ್ನ ಹೇಳಕ್ಕೆ ಸಾಧ್ಯ, ಒಂದು ಶೋ ಅಲ್ಲಿ ಏನು ನಡೆದಿರುತ್ತೆ ಅದನ್ನ ಹೇಳ್ಬೋದಷ್ಟೇ. ನೀವು ಅದನ್ನೇ ನಾವು ಈಗ ನೋಡ್ರಿ, ಮೋಕ್ಷಿತ ಆಗಲಿ ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಆಯ್ತು, ಅವ್ರವ್ರ ಲೈಫ್ ಅವ್ರವ್ರು ಸೂಪರಾಗಿ ಅವ್ರವ್ರ ಲೈಫನ್ನು ಅವರು ಹ್ಯಾಂಡಲ್ ಮಾಡಿಕೊಂಡು ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ನಾನು ಏನಾದರೂ ಆ ದಶಕದ ಮಹೋತ್ಸವದಲ್ಲಿ ನಡೆದಂಥ ವಿಷಯ ನಾನು ಅಷ್ಟೇ ಹೇಳಿದ್ದು, ನೀವು ಅದಕ್ಕೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರ, it's okay. ಆದರೆ ತ್ರಿವಿಕ್ರಮ್ ಅವರು ಖಂಡಿತವಾಗೂ ನನಗೆ ಅನಿಸಿದ್ದೇನೆಂದರೆ ಸಕ್ಸಸ್ಸನ್ನು ಆಯಿತಾ ವೆರಿ ಸೂನ್ ಅವ್ರು ನೋಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಅವ್ರಿಗೊಂದು ಒಳ್ಳೊಳ್ಳೆ ಮೂವಿನೂ ಬರ್ತವೆ. ಯಾಕೆಂದರೆ ಬಿಗ್ ಬಾಸಲ್ಲಿ ನೋಡಿದಂತಹ ತ್ರಿವಿಕ್ರಮ್ಗೂ ಮುದ್ದು ಸೊಸೆ ಸೀರಿಯಲಲ್ಲಿ ನೋಡಿದಂತಹ ತ್ರಿವಿಕ್ರಮ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ತುಂಬಾ ನೋಡೋಕೆ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಆಮೇಲೆ ತುಂಬ ಚೆನ್ನಾಗಿ ಫನ್ ಮಾಡ್ತಾರೆ, ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡ್ತಾರೆ. ನಾವು ಅಂದ್ಕೊಂಡಿದ್ದು ಪ್ರತಿಮಂಗೂ ತ್ರಿವಿಕ್ರಮಗೂ ಜೋಡಿನೇ ಆಗಲ್ಲ, ಪೇರೇ ಆಗಲ್ಲ, ಹೆಂಗೆ ಇದು ಸೀರಿಯಲ್. ಬಟ್ ಈಗ ಆ ಮ್ಯಾರೇಜ್ ಎಪಿಸೋಡು, ಮ್ಯಾರೇಜ್ ನಂತರದ ಎಪಿಸೋಡ್ ನೋಡೋತ್ತಿಗೆ ವಾವ್ ಅನ್ನಿಸ್ತಾ ಇದೆ. ಏಕೆಂದರೆ ಆ ಕತೆ ಡಿಮ್ಯಾಂಡ್ ಮಾಡಿದ್ದೆ ಯಂಗ್ ಏಜ್ ಇರುವಂತಹ ಗರ್ಲ್, ಅಂದರೆ ಒಬ್ಬ ಹುಡುಗಿ ತುಂಬ ಚಿಕ್ಕ ಏಜ್ ಇರಬೇಕು ಅಂತ. ಏಕೆಂದರೆ ಅದು ಒಂದು ಸ್ವಲ್ಪ ಎಜುಕೇಷನಿಗೆ ಸಂಬಂಧಪಟ್ಟಿದ್ದಂಥ ಒಂದು ಸೀರಿಯಲ್ ಆಗಿದ್ದಿದ್ರೆ ಆ ಪ್ರತಿಮಾ ಅವರು ಅದಕ್ಕೆ ಹ್ಯಾಪ್ಟ್ ಆಗಿದ್ದಾರೆ ಅಂತಲೇ ನಮ್ಮ ಮುದ್ದು ಸೊಸೆ ಏನು ಸೀರಿಯಲ್ ನಿರ್ದೇಶಕರು ನಮ್ಮ ಪ್ರತಿಮಾನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಮಗೆ ಇತ್ತೀಚೆಗೆ ಗೊತ್ತಾಯ್ತು. ನಿಜವಾಗ್ಲೂ ಪ್ರತಿಮಾ ಮತ್ತು ತ್ರಿವಿಕ್ರಮ್ ಅವರ ಜೋಡಿ ಸೂಪರ್ ಡೂಪರ್ ಆಗಿದೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೋಡೋಕ್ಕಂತೂ ಸೂಪರ್ ಗುರು. ಅದಲ್ಲದೆ ನಮ್ಮ ಕೋಟ್ಲೆ ಭದ್ರೇಗೌಡ, ಅಯ್ಯೋ ನೆಕ್ಸ್ಟ್ ಲೆವೆಲ್ಲು. ನಮ್ಮ ಮನೆಯಲ್ಲಿ ಫೇವ್ರೇಟ್ ಅಂದರೆ ಕೋಟ್ಲೆ ಭದ್ರೇಗೌಡನ ಕಾಂಬಿನೇಷನ್, ಆ ಪಂಚ್ ಆಯಿತಾ, ಸೂಪರ್ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ತಾ ಇದೆ. ಒಟ್ಟಾರೆಯಾಗಿ ಸ್ನೇಹಿತರೆ, ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ಲು ಒಂದು ಸ್ಟ್ಯಾಂಡ್ ತಗೊಂಡು ಮುನ್ನುಗ್ತಿದೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಎಂತ ಹೇಳ್ತಾರಲ್ಲ, ಮುದ್ದು ಸೊಸೆ ಸೀರಿಯಲ್ಲು ಇವಾಗ ವ್ಯೂಸು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡೋ ಪ್ರಕಾರವಾಗಿ ಮುದ್ದು ಸೊಸೆ ವ್ಯೂಸು ತುಂಬಾ ಬರ್ತಾಯಿದೆ. ಅದು ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯಾಕೆಂದರೆ ಕಲರ್ಸ್ ಕನ್ನಡ ವಾಹಿನಿಯವರು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರಲ್ವ ಪ್ರೋಮೋಸು ಅದೆಲ್ಲ, ಅದನ್ನೆಲ್ಲ ನೋಡ್ತೀನಲ್ಲ, ಪಾಸಿಟಿವ್ ಕಮೆಂಟ್ಸೇ ತುಂಬ ಬರ್ತಾಯಿದೆ. ಪಾಸಿಟಿವ್ ಕಮೆಂಟ್ಸು ಮತ್ತು ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸಿಗಿಂತನೂ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ ಪ್ರೇಕ್ಷಕರು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ ಸ್ನೇಹಿತರೆ, ನಾನು ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ ಆಯಿತಾ. ನಾನೊಂದು ಬಿಗ್ ಬಾಸ್ ರಿವ್ಯೂವರ್ ಆಗಿ ನನಗೆ ಬಿಗ್ ಬಾಸಲ್ಲಿ ಬಂದಂತಹ ಕಂಟೆಸ್ಟೆಂಟುಗಳು ಆಯಿತಾ, ಅವ್ರು ಏನಾದರೂ ಒಂದು ಆಯಿತಾ ಅಚೀವ್ ಮಾಡಬೇಕು, ಅವ್ರಿಗೊಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಬೇಕು, ಒಳ್ಳೊಳ್ಳೆ ಪ್ರಾಜೆಕ್ಟಲ್ಲಿ ಅವ್ರು ಆ್ಯಕ್ಟ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅವರು ಒಳ್ಳೊಳ್ಳೆ ಪ್ರಾಜೆಕ್ಟಲ್ಲಿ ಆ್ಯಕ್ಟ್ ಮಾಡಿದರೆ ನಮಗೆ ಖುಷಿ, ಹೌದ್ ತಾನೆ? ಅವ್ರು ಒಳ್ಳೊಳ್ಳೆ ಪ್ರಾಜೆಕ್ಟಲ್ಲಿ ಆ್ಯಕ್ಟ್ ಮಾಡಿದರೆ ನಾನು ತುಂಬಾ ಖುಷಿ ಪಡ್ತೀನಿ. ಅದು ಯಾರು ಬೇಕಾದರೂ ಆಗಿರ್ಬೋದು, ಅದು ಮೋಕ್ಷಿತ ಆಗಲಿ, ಭವ್ಯಗೌಡ ಆಗಲಿ, ಉಗ್ರಂ ಮಂಜು ಆಗಲಿ, ಆಯಿತಾ, ಚೈತ್ರ ಕುಂದಾಪುರ ಅವರು, ಶಿಶಿರ್, ಐಶ್ವರ್ಯ, ಅನುಷಾ, ಆಯಿತಾ, ಅದೇ ರೀತಿ ರಂಜಿತ್, ರಜತ್, ಹ್ಞೂ ಯಾರೇ ಆಗಲಿ ಎಲ್ಲರಿಗೂ ಒಂದು ಒಳ್ಳೊಳ್ಳೆ ಆಯಿತಾ ಆಪರ್ಚುನಿಟಿ ಸಿಗಲಿ, ಪ್ರಾಜೆಕ್ಟ್ಗಳು ಸಿಗಲಿ ಅನ್ನೋದು ನನ್ನ ಆಸೆ. ತ್ರಿವಿಕ್ರಮ್ ಆಯಿತಾ ರನ್ನರ್ ಅಪ್ ಆದರೂ ಕೂಡ ಎಲ್ಲವನ್ನು ಪಕ್ಕಕ್ಕಿಟ್ಟು ಸೂಪರಾಗಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಈಗ ಮತ್ತೆ ಕ್ವಾಟ್ಲೆ ಕಿಚನ್ ಬೇರೆ ಬರ್ತಾಯಿದೆ, ಮತ್ತೆ ನಮ್ಮ ಧನರಾಜ್ ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಖುಷಿ ಇದೆ ನನಗೆ ಆಯಿತಾ. ನಾನು ಬಿಗ್ ಬಾಸ್ ರಿವ್ಯೂವರ್ ಆಗಿ ನಾನೊಂಥರ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಆಯಿತಾ ಟ್ವೆಲ್ ವೆರಿ ಸೂನ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಒಂದು ಬಿಗ್ ಅಪ್ಡೇಟ್ ಇದೆ. ಅದೇ ಹೇಳೋದು ಏನು ಗೊತ್ತಾ, ಕೆಲವೊಂದು ಬಿಗ್ ಅಪ್ಡೇಟ್ಗಳಿದಾವಲ್ಲ ಅವನ್ನ ಎಲ್ಲ ಒಂದು ಸೋರ್ಸ್ನ ಇಟ್ಕೊಂಡು ಮಾತನಾಡಬೇಕು, ಸುಮ್ಮನೆ ಮಾತನಾಡೋಕ್ಕಾಗಲ್ಲ. ನಮ್ಮ ಆ, ಮುದ್ದು ಸೊಸೆ ಸೀರಿಯಲ್ನ ಹೀರೋ ಭದ್ರೇಗೌಡರು, ನಮ್ಮ Bigg Boss Kannada season eleven runner up ನಮ್ಮ ತ್ರಿವಿಕ್ರಮ್ ಅವರಿಗೆ ಆಲ್ the best ಹೇಳೋಣ. ಐವತ್ತನೇ ಸಂಚಿಕೆ ಅಂದರೆ ಐವತ್ತು ಸಂಚಿಕೆಗಳು ಹೆಂಗೆ ಹೋಯ್ತು ಅಂತ ಗೊತ್ತಿಲ್ಲ, ಪಟ್ ಪಟ್ ಅಂತ ಹೋಯ್ತು. ಅಂದರೆ ಮುದ್ದು ಸೊಸೆ ಸೀರಿಯಲ್ಲು ಐವತ್ತು ಸಂಚಿಕೆಗಳನ್ನು ಮುಗಿಸಿದೆ. ಇನ್ನೂ ಆಯಿತಾ ನೂರಾಗಲಿ ಸಾವಿರ ಆಗಲಿ ವರ್ಷಾನ್ಗಟ್ಲೆ ಆಯಿತಾ ಓಡಲಿ ಆಯಿತಾ ಮುದ್ದು ಸೊಸೆ. ಮುದ್ದು ಸೊಸೆಗೆ ಆಲ್ the best ಹೇಳೋಣ. ತ್ರಿವಿಕ್ರಮ್ ಮತ್ತು ಕ್ವಾಟ್ಲೆ ಪ್ರತಿಮಾ ಅದರಲ್ಲಿರುವಂತಹ ಅಷ್ಟು ಕಲಾವಿದರಿಗೂ ಆಲ್ the best ಹೇಳೋಣ. Trivikram rock, all the best, bye.